ಅಯ್ಯೋ ಲಕ್ಷ್ಮಿ, ಏ ನನಗೆ ಹೊಸ ಕ್ಯಾನ್ ತಂದೆ, ನಿನ್ನ ಮನೆ ಮೂರು ಕ್ಯಾನ್ ಇದಾವೆ ಅಂತ ತೋರ್ಸಕ್ಕಾಗಿನ ಮೂರು ಕ್ಯಾನ್ ಹೊತ್ಕೊಂಬಂದವಳು. ಹ್ಞೂ, ಫಿಲ್ಟರ್ ನೀರು ಹಿಡ್ಕೊಂಬತ್ತಕ್ಕಿ. ಏ ನಂಗೆ ಹ್ಞೂ ಇಂತ ಕರೆಂಟ್ ನೋಡಿ ಅತ್ತ ಹೋಗುತ್ತೆ. ಕರೆಂಟ್ ಅಂತೂ ಅದೇ ಹೋಗುತ್ತೆ ಕಣ್ಲಸ್ಮಕಾಯಿ. ಹ್ಞೂ, ಹಿಡ್ಕ ಹಿಡ್ಕ ಬಂತೇನ ಕರೆಂಟ್ ನೋಡು. ಏ ಹೋಗಿ ಕಣಿ. ಹ್ಞೂ, ನಮ್ಮ ಹೊಲ್ದಾಗೆ ಕೂಲಿಯರ್ ಬಂದವ್ರಿ. ಹ್ಞೂ, ಮಂತಾಗು ಕೂಲಿ ಕೂಲಿಯರ್ ಬಂದವ್ರೆ, ಹೊಲ್ದಾಗು ಕೂಲಿಯರ್ ಬಂದವ್ರಿ. ಅದಕ್ಕೆ ಕೂಲಿಯರ್ಗೆಲ್ಲ ಫಿಲ್ಟರ್ ನೀರು ಬೇಕಲ್ಲ, ಅದಕ್ಕೆ ಮೂರು ಕ್ಯಾನ್ ತಕೊಂಬಂದೈನಿ. ಹ್ಞೂ, ಕರೆಂಟ್ ನೋಡಿರಿ ಅದೇ ಹೋಗುತ್ತೆ. ಮೂರು ಕ್ಯಾನು ಹಿಡ್ಕೊಂಡು ಹೋಗ್ಬೇಕು, ಏನು ಮಾಡೋಣ? ಹ್ಞೂ, ಕರೆಂಟ್ ಅದೇ ಹೋಗುತ್ತೆ. ಅಲ್ಲ ಕಣೆ ಲಸ್ಮಕ್ಕ, ನೀನು ಒಬ್ಳೆ ಮೂರು ಕ್ಯಾನ್ ಹಿಡ್ಕೊಂಡ್ರೆ ನಾವೇ ನಿದ್ದಾರ ಹಿಡ್ಕೊಂಬದ್ ಬೇಡ್ವಿ. ನಮ್ಮ ಹೊಲ್ದಾಗೂ ಕೂಲಿಯರ್ ಬಂದಾರ, ನಮಗೂ ಫಿಲ್ಟರ್ ನೀರು ಬೇಕು. ಅವು ನಮ್ಮ ಹೊಲ್ದಾಗ ಕೂಲಿಯರ್ಗಳವ್ರು ಫಿಲ್ಟರ್ ನೀರೇ ಕುಡಿಯೋದು ಅಲ್ಲ. ನೀನು ನೋಡು, ಏನಂಗೆ ಸಿಮೆಕ್ಕಿಲ್ದು ಅಮ್ಮಂಗೆ ಒಂದು ಕ್ಯಾನ್ ತಗೊಂಡ ಕೊಡೆ ಸಾಕು, ಮೂರು ಕ್ಯಾನ್ ಹೊತ್ಕೊಂಬಂದಿದೀಯ. ಮಂಗ್ಳಕಯ್ಯ, ನಮ್ಮ ಹೊಲ್ದಕ್ಕೆ ಕೂಲಿಯರ್ ಬಂದವ್ರಿ, ಮಂತಾಗೂ ಕೂಲಿಯರ್ ಬಂದವ್ರು. ನಾವು ಮನೆ ತಾಗ ಏನೋ ಒಂದಿಟ್ಟು ಕೆಲಸ ಮಾಡಿಸ್ತಾ ಇದೀವಿ. ಮನೆ ತಕ್ಕೂ ಕೂಲಿಯರ್ ಬಂದವ್ರೆ, ಮನೆಯಾಗ ಒಂದು ಕ್ಯಾನು, ಮನೆ ತಾಗಿರೋರ್ ಒಂದು ಕ್ಯಾನು, ಅಲ್ಲಿ ಹೊಲ್ದಾಗ್ಲಾರ ಒಂದು ಕ್ಯಾನು, ಮೂರು ಕ್ಯಾನ್ ತಕೊಂಬಂದೈದ್ನಿ. ಹ್ಞೂ, ಸುಮ್ಕಿರೋ ಒಂದು ಕ್ಯಾನ. ನೀನು ನೀನು ಯಾಕೆ ಹಂಗಾಡ್ತೀಯ? ನೀನು ಹಿಡ್ಕೋಬೇಕಾದ್ರೆ ನಾನು ಹಂಗೆ ಅಂತೀನಿ, ನೀನು ಕನ್ವಾಗ ನೀನು ಎರಡು ತತ್ತೀಯಮ್, ನಂದಿನ್ನೇನು ಒಂದು ಹೆಚ್ಚಾಗೈತೆ ಅಷ್ಟೇನಿ. ಏ ನೀವು ಕಿತ್ತಾಡಕ್ಕೆ ಹೋಗುತ್ತೋ? ಹ್ಞೂ, ಕರೆಂಟ್ ಆಗ್ಲೆಲ್ಲ ಬರುತ್ತೆ ಹೋಗುತ್ತೆ, ಸುಮ್ಮನೆ ಹಿಡ್ಕೊಳ್ರತ್ತ. ನೀ ಮಂಕಾಯಿ ಬಿಡು, ಹಿಡ್ಕೊಂಬ ಲಸ್ಮಕ್ಕ, ಅವಳು ಮುಂದಾಗ್ಲೇ ಬಂದವಳು ಹಿಡ್ಕೊಂತಾಳೆ ಬಿಡು. ಅಲ್ಲ ಏನಂಗೆ ಮೂರು ಮೂರು ಕ್ಯಾನ್ ಹಿಡ್ಕೊಂಡ್ ಕುಕ್ಕಂಡ್ರಿ? ಹ್ಞೂ, ಏನಿದ್ದರು ಹಿಡ್ಕೊಂಬದ್ ಬ್ಯಾಡ್ವಿ. ನಮಗೂ ಒಟ್ಟು ಮನ್ಯಾಗೆ ತಾಪತ್ರೆ, ನಮಗೂ ಒಟ್ಟು ಕೆಲ್ಸಗಳು ಇರ್ತವೆ, ನಾವು ಹೋಗ್ಬೇಕು ಅವಳಂತೆ ನಮಗೂ ಬದುಕಿರ್ತವೆ. ಹ್ಞೂ, ಏನು ಇವಳು ಒಬ್ಳೆ ಬದುಕು ಮಾಡಾಳಲ್ಲ, ಎಲ್ಲಾರ್ಗು ಮನ್ಯಾಗಳವು ಬದುಕಿದ್ದೇ ಇರ್ತವೆ ಹೆಂಗಸ್ರಿಗೆ.
ಹಿಡ್ಕಳ್ರವ ಹಿಡ್ಕಳ್ರವ, ಕರೆಂಟ್ ಬಂತು ಹಿಡ್ಕಳ್ರವ.
ಏ ತಡಿಯಲ್ಲ ಲಸ್ಮಕ್ಕ, ನಾನು ಹಿಡ್ಕೊಂಬ ತಡಿಗೆ. ಇಲ್ಲ ಮಿಲ್ಲಮ್ಮ, ನಾನು ಬಿಡಲ್ಲ. ಹ್ಞೂ, ನಾನು ಹಿಡ್ಕೊಂಬದು. ಹ್ಞೂ, ನೀನು ಯಾಕೆ ಹಿಡ್ಕೊಂತೀಯ? ನಾನು ಮುಂದೆ ಬಂದ್ರೆ ನಾನು ಮೂರು ಕ್ಯಾನ್ ನನ್ನ ತುಂಬ ತಕ ನಾನು ಬಿಡಲ್ಲ. ಹ್ಞೂ, ಅದ್ಯಾಕೆ ಇಕ್ತೀಯ? ಓ, ನಾನು ತುಂಬಲಿ ತಾಡಿ, ನಾನು ತುಂಬಿದ್ಮೇಲೆ ಹಿಡ್ಕೊಂಬತ್ಕಲಿ ನೀನು.
ಅಲ್ಲ ನೋಡ್ರಮ್ಮ, ನೀವು ಹಿಡ್ಕಳ್ರಿ ಅಂತ ಹೇಳಿರಿ, ಹೆಂಗಸ್ರು ಮನ್ಯಾಗ ಒಟ್ಟು ಬದುಕಿರ್ತಾವೆ, ಹಿಡ್ಕೊಂಡು ಹೋಗ್ರಿ ಅಂತ. ನಾವು ಹತ್ತು ಜನ ಗಂಡಸ್ರು ನಿಂತ್ಕೊಂಡಿದ್ರು ಮೂವರು ಹೆಂಗಸ್ರಿಗೆ ಬಿಟ್ರಿ. ಅಲ್ಲಿ ಹತ್ತು ಜನ ಗಂಡಸ್ರು ಇದ್ರು ಗುದ್ದಾಡಲ್ಲ, ಮೂವರು ಹೆಂಗಸ್ರು ಇದ್ಬಿಟ್ರಿ ಏನು ಇಲ್ಕಂಡ್ರವ್ ನೀನು. ಹ್ಞೂ ಅಲ್ಲ ಹಿಡ್ಕಳ್ರಮ್ಮ, ಹಿಡ್ಕೊಂಡತ್ತು ಹೋಗ್ತಾರೆ ಹೆಂಗಸ್ರು ಮೂವರು ಐದಾರು ಬಿಡತ್ತ ಹಿಡ್ಕೊಂಡು ಹೋಗ್ಲಿ ಅಂತ ನಾನು ಹೇಳ ಇದ್ನಿ, ನೀವು ಗುದ್ದಾಡ್ತೀರಿ ಇಲ್ಲಿ ಹಿಡ್ಕೊಂಬದ್ ಬಿಟ್ಟು. ಹ್ಞೂ ನಾವು ನೋಡು ಹತ್ತು ಜನ ಗಂಡಸ್ರು ನಿಂತ್ಕೊಂಡವ್ರಿ ಇಲ್ಲಿ, ಬೇಡತ್ತ ಅವ್ರು ಹಿಡ್ಕೊಂಬ್ಲಿ ಹೆಂಗಸ್ರು ಆಮೇಲೆ ಹಿಡ್ಕೊಂಬನ ಅಂತ ನಿಂತ್ಕೊಂಡವ್ರಿ. ನೀವು ಗುದ್ದಾಡ್ತೀರಿ ಹೊರ್ತುನು ಸುಮ್ಮನೆ ಹಿಡ್ಕೊಂಬ ನಂಬಲ್.
ಅಲ್ಲ ಕಣ ಮಾಂತೇಶಿ, ಅಲ್ಲ ಇವಳು ನೋಡು ಮೂರು ಕ್ಯಾನ್ ತಕೊಂಬಂದಳು, ಮೂರು ಕ್ಯಾನ್ ತಕೊಂಬಂದು ನಮ್ಮ ಹೊಲ್ದಾಗ ಕೂಲಿಯರ್ ಬಂದವ್ರೆ, ಮಂತ ಕೂಲಿಯರ್ ಬಂದವ್ರೆ ಅಂತ ಒಬ್ಳೆ ಹಿಡ್ಕೊಂಡ್ರೆ ಕರೆಂಟ್ ಬೇರೆನೆ ಆಗ್ಲೆಲ್ಲ ಹೋಗಿ ಹೋಗಿ ಬತ್ತೈತಿ. ಅದಕ್ಕೆ ನಾವು ಒಂದು ಕ್ಯಾನ್ ಹಿಡ್ಕೊಂಡು ಹೋಗ್ತೀವಿ, ನಮಗೆ ಬ್ಯಾಡ್ವಿ, ನಮ್ಮ ಮನೆಯಾಗ ಉಂಬಾಕ್ ನೀರಿಲ್ಲ. ಹ್ಞೂ, ಫಿಲ್ಟರ್ ನೀರು ಕುಡಿಲಿಲ್ಲ ಅಂದ್ರೆ ಉಂಬಾಕ್ ಸರ್ ಬರಲ್ಲ, ಆಗ್ಲೆಲ್ಲ ಬಾಯಿ ಏರ್ಸುತ್ತೆ. ಹುಡ್ಕಮ್ಮ ಹಿಡ್ಕೋಬೇಕು ನಾವು ಒಂದು ಕ್ಯಾನ್ ತೆಗ್ಗಿ ಅಂತಂದ್ರೆ ಇಲ್ಲ ಅಂತಾಳೆ. ಹ್ಞೂ, ಬಿಡಲ್ಲ ಅಂತಾಳೆ. ನೋಡಿ ಹೆಂಗಿದ್ದಾಳೆ ಇವಳು. ಕರೆಂಟ್ ಇದ್ದಿದ್ರೆ ಬಿಡಪ್ಪ, ಕರೆಂಟ್ ಐತಿ ಹಿಡ್ಕೊಂತೀವಿ ಅನ್ಬೋದಾಗಿತ್ತು.
ತಾಯಿ ಹಿಡ್ಕಲ್ರ ತಾವೇನು ದಬ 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 ಬೊತ್ತವತ್ತಾರ ಅಪ್ಪನ ತೊಂಬತ್ತಾತ್ತ, ನೀವು ಯಾಕಿದ್ ಮಾಡ್ತೀರಿ?
ಅಲ್ಲ ತುಂಬುತ್ತೆ ಕರೆಂಟ್ ಬೇರೆ ಹೋಗುತ್ತಲ್ಲ ಅದಕ್ಕೆ. ಹ್ಞೂ ನೋಡು ಅಲ್ಲೇ ಹೋತು ಕರೆಂಟ್, ಒಂದು ಕ್ಯಾನ್ ತುಂಬುತ್ತೆ ಹೋಗುತ್ತೆ. ಯಾಕೆ ಏನೋ ಟ್ರಬಲ್ ಐತಿ. ಹ್ಞೂ, ಅದಕ್ಕೇನೆ ಹೋಗ್ತೈತೆ ಅದು ಕರೆಂಟ್ ಆಗ್ಲಲ್ಲ.
ನೋಡು, ನಾನು ಐದು ರೂಪಾಯಿ ಹಾಕಿದ್ದೆ, ಐದು ರೂಪಾಯಿಗೆ ಅರ್ಧ ಕ್ಯಾನೇ ಬಂದಿದ್ದು. ಹ್ಞೂ ತಿರ್ಗೇನು ಬರಲ್ಲ ಕರೆಂಟ್ ಹೋದ್ಮೇಲೆ, ಅಷ್ಟಕ್ಕೆ ಸ್ಟಾಪ್ ಆಗ್ತಾವೆ. ತಿರ್ಗಿ ನೋಡಿ ಬರಲೇ ಇಲ್ಲ.
ಹಿಡ್ಕೊಳ್ರವ ಹಿಡ್ಕೊಳ್ರತ್ತ ಜಲ್ ಜಲ್ದಿ. ಕರೆಂಟ್ ಬೇರೆ ಆಗ್ಲಲ್ಲ ಹೋಗುತ್ತೆ ಕಣ ಇವನೇ ತಿಪ್ಪೇಸಿ. ಈ ಹೆಂಗಸ್ರು ಬೇರೆ ಗುದ್ದಾಡತ್ಕು ಹತ್ಕೊನು ಕರೆಂಟ್ ಅದೇ ಹೋಗುತ್ತೆ. ಒಂದು ಸರಿ ಶೆಂಡ್ ಹಿಡ್ಕಮ್ಮ ನಂಬಲ್ಲ ಅಲ್ಲ ನೋಡಿ, ನಾವು ಈ ಸಂಜೆ ಗಂಡಸ್ರು ನಿಂತ್ಕೊಂಡಿದ್ರು ನಾವು ಒಂದಿಟ್ಟು ಬಾಯ್ ಮಾಡಲ್ಲ, ಯಾರನ್ನ ತಿಳ್ಕೊಳ್ರಿ ಅಂತೀವಿ. ಈ ಹೆಂಗಸ್ರದ್ದು ಒಂದು ಏಟ್ ಇಟ್ಕೊ ಇದು ಕಾಣಲ್ಲ. ಹ್ಞೂ ಅಲ್ಲ ನೀರು ಹಿಡ್ಕೊಂಬ ಗುದ್ದಾಡ್ತಾರಲ್ಲ ಇವರೇ. ಸುಮ್ಮನೆ ಹಿಡ್ಕೊಳ್ರವತ್ತ, ಯಾಕೆ ಗುದ್ದಾಡ್ತೀರತ್ತ? ಕರೆಂಟ್ ಬೇರೆ ಆಗ್ಲಾಗ್ಲ ಹೋಗೋಕೆ ಬರೋದ್ಕು ನೀವು ಗುದ್ದಾಡೋದ್ಕು ಫಸ್ಟ್ ಐತಿ. ಹ್ಞೂ ಅದು ಯಾಕೆ ಹಂಗೆ ಗುದ್ದಾಡ್ತೀರ? ಸುಮ್ಮನೆ ಹಿಡ್ಕೊಳ್ರಿ.
ಏನೋ ನಮ್ಮ ಹೊಲ್ದಕ್ಕೆ ಕೂಲಿಯರ್ ಬಂದಾರೆ, ನಾನು ಮುಂದಾಗಿ ಬಂದಿದ್ದೀನಿ, ಮುಂದಾಗಿ ಹಿಡ್ಕೊಂತೀನಿ. ಮಂಗ್ಳಮ್ಗೆ ಏನು ಬೇಕು? ಸುಮ್ಮನೆ ನಿನ್ಕಮಲ್ಲ. ಹ್ಞೂ ಮೂರು ತಂದವಳೆ ಅಂದರೆ ನಾನು ಮೂರು ಕ್ಯಾನ್ ತಂದೀನಿ, ನಮ್ಮನೆ ಮೂರು ಕ್ಯಾನ್ ಇದ್ದಾವೆ, ಐದೈದು ರೂಪಾಯಿ ದುಡ್ಡು ಹಾಕ್ತೀನಿ, ಹಿಡ್ಕೊಂಡು ಹೋಗ್ತೀನಿ. ಏನೇನೇನು ಇವಳೇನೇನು ನನಗೇನು ಕೊಡಂಗ ಇದ್ದಾಳೆ ಅಮ್ಮಂಗೆ ಮೂರು ಮೂರು ಕ್ಯಾನ್ ತಂದವಳೆ ಅಂತ. ಬೇಕು ನಮಗೆ ಮೂರು ಕ್ಯಾನ್ ತಗೊಂಡು ಹೋಗ್ತೀನಿ. ನೀರು ಫಿಲ್ಟ್ರ್ ನೀರಿಗೆ ಎಲ್ಲೋದ್ರೂ ಫಿಲ್ಟ್ರ್ ನೀರು ತಗೊಳಬೇಕು, ಕೂಲೇರು ಕುಡಿಯೋದು ಅಂತಾರೆ. ಅದಕ್ಕೆ ನಮಗೆ ಫಿಲ್ಟ್ರ್ ನೀರು ಬೇಕು, ಫಿಲ್ಟ್ರ್ ನೀರು ಬೇಕು ಅಂತಾರೆ ಕೂಲೇರೆಲ್ಲ. ಅದಕ್ಕೆ ನಾವು ತಾಮಕ್ಕೆ ಹೋದ್ರಿ ಅಲ್ಲ ಹಿಡ್ಕೊಂಬಕ್ಕೆ ಹೋದ್ರೆ ಹಂಗೆ ಹಂಗಾಡ್ತಾಳೆ ಇವಳು. ಹ್ಞೂ
ಸುಮ್ಮನೆ ಹಿಡ್ಕೊಳ್ರವ ಈಗ ಹೆಂಗಸ್ರಿಗೆಲ್ಲ ಬಿಡ್ದಂಗೆ ನಾವು ಹಿಡ್ಕೋಬೇಕಾಗುತ್ತೆ. ನೀವು ಯಾರೂ ಇರಲಿಲ್ಲ, ನಾವು ಮುಂದಾಗಿ ಬಂದಿದ್ದು. ಬಿಡತ್ತ ಹೆಂಗಸ್ರಿ ಮನೆಯಾಗ ಒಟ್ಟು ಅಡುಗೆ ಸೊಪ್ಪು ಮಾಡೋದು ಬದುಕಿರುತ್ತತ್ತ, ಹೋಗ್ಲಿ ಅಂತ ಹೇಳಿ ಬಿಟ್ರೆ ನೀವೇನಮ್ಮ ನೀವು ಗುದ್ದಾಡ್ತೀರಿ. ಸುಮ್ಮನೆ ಹಿಡ್ಕೊಂಬದ್ಬಿಟ್ಟು ನೋಡಿ ಕರೆಂಟ್ ಬೇರೆ ಆಗ್ಲಲ್ಲ ಹೋಗ್ತೈತಿ.
ಎರಡು ತಡಿ ಅಲ್ಲೇ ಐದೈದು ರೂಪಾಯಿ ಕಾಯನ್ ಹಾಕಿ ನಾನು. ಹ್ಞೂ ಕಾ ಐದೈದು ರೂಪಾಯಿ ಕಾಯನ್ ಹಾಕಿ ಅರ್ಧ ಅರ್ಧ ತುಂಬಿವಿ. ಅದಕ್ಕೆ ಕರೆಂಟು ಹೋಗೋಕೆ ಬತ್ತೈತೆ ತಡಿ, ಜನ ಐದು ರೂಪಾಯಿ ಹಾಕಲ್ಲ, ಹಾಕ್ತೇಟ್ಕೆ ಅದೇ ಹೋಗುತ್ತೆ. ಹ್ಞೂ ಅವಾಗಿನ ಹಾಕ್ತೆ ಒಂದು ತೊಟ್ಟು ಬಂದು ಒಂದು ಸೊಮ್ನೋಸು ಅದೇ ಕರೆಂಟ್ ಹೋತು, ಒಬ್ಬ ಒಳಕ್ಕೆ ಅದೇ ಹೋಗ್ತವೆ. ಹ್ಞೂ ನನ್ನ ಲಾಸ್ ಆಗೋದು, ನಾನು ಹಿಡ್ಕೊಂತಾ ಇರೋದು ಅವಾಗಿಂದ ನಾನು.
ಸುಮ್ಮನೆ ಹಾಂ ಕಾಡಿದ್ರಿ ಕಾಡಿದ್ ಮಾಡಮ್ಮ.
ಕಾರ್ಡ್ ಹಾಕಿರೋನು ಐದು ರೂಪಾಯಿ ಹೋಗುತ್ತೆ. ಹ್ಞೂ ಕಾರ್ಡು ಇರಲಿಲ್ಲ, ಒಣ್ಣೆ ಎತ್ತ ಹೋಗೈತೆ ಕಾರ್ಡ್ ಕೊಡೋದು, ಎಲ್ಲ ತಿಂಡಿ ಪಂಡಿ ತಿಂದು ಬರಕ್ಕೆ ಹೋಗೈತೇನ, ಅದಕ್ಕೆ ಇಲ್ಲ ಇಲ್ಲ ಕಾರ್ಡ್ ಇಸ್ಕೊಂತಿದ್ದೆ.
ಸುಮ್ಮನೆ ಹಿಡ್ಕೊಳ್ರವತ್ತ ಒಂದು ಸರ್ಕೊಂಡು. ಹ್ಞೂ ಅದು ಕರೆಂಟ್ ಬೇರೆ ಆಗ್ಲಲ್ಲ ಹೋಗತ್ಕು ಯಾಕನ ಮ ಗಾಳಿ ಎಲ್ಲ ನಿಲ್ಲದೇ ಇಲ್ಲ ಕರೆಂಟ್. ಹ್ಞೂ
ಇಂಥದ್ರಾಗೆ ಒಬ್ಬೊಬ್ರು ಒಂದೊಂದು ಕ್ಯಾನ್ ಹಿಡ್ಕೋಬೇಕಪ್ಪ. ಹ್ಞೂ ಮೂರು ಮೂರು ಕ್ಯಾನ್ ತಂದಿಕ್ಕೇನ್ರಿ, ಅದು ಹೆಂಗೆ ಸರಿ ಹೋಗುತ್ತೆ. ಹ್ಞೂ ಆಗ್ಲೆಲ್ಲ ಕರೆಂಟ್ ಹೋಗೋದ್ರಾಗು ಬರೋದ್ರಾಗು ಮೂರು ಮೂರು ಕ್ಯಾನ್ ತಂದಿಕ್ಕೇನ್ರಿ. ತೋಯ್ ಬಿಡಾತು ಮಂಗಳಕಾಯ, ಏನೋ ಕೋಲಿಯರ್ ಬಂದವನಂತ ಹಿಡ್ಕೊಂಡು ಹೋಗ್ತಾಳೆ ಬಿಡತ್ತ. ಹಿಡ್ಕೊಂಬಂತ ಸಣ ಸರಿ ಬರುತ್ತೆ ಸುಮ್ಮನೆ ಕರೆಂಟ್ ಏನಾನ ಸರ್ ಮಾಡ್ತಾ ಇದ್ದಾರೇನ, ಅದಕ್ಕೆ ಕೊಟ್ಟು ಕೊಟ್ಟು ತೆಗಿತಾ ಇದ್ದಾರೆ, ಅದೆಲ್ಲನ ಸರಿಯಾಗುತ್ತೆ ಸುಮ್ಕೆ ಕರೆಂಟ್.
ಎಲ್ಲೋದ್ರೆ ಇವು ಹೆಂಗಸ್ರು ಜಗಳ ಇದ್ದಿದ್ದಾನೆ ಕಣಲ್ಲ ಇವನೇ ಮಂತೇಶಿ. ಎಲ್ಲೋದ್ರು ಸುಮ್ಮನೆ ಇರಾನ ಅಂಬಲ್ಲ. ಹ್ಞೂ ನೋಡು ಗಂಡಸ್ರು ನೂರು ಜನ ಇದ್ರು ಗಲಾಟೆ ಮಾಡ್ಕೊಂಬಲ್ಲಮ್ಮ, ಹೆಂಗಸ್ರು ಏನಿಲ್ಲ. ಹ್ಞೂ ಎರಡು ಜಡೆ ಒಂದು ತೆಗಿದಾವೆ ಅಂದ್ರೆ ಏನಿಲ್ಲ ಕಣ್ರಪ್ಪೋ. ಅದಕ್ಕೆ ಮತ್ತೆ ಹೆಂಗಸ್ರು ಜಗಳ ಅಯ್ಯಪ್ಪ ಏನು ಮಾಡಿರೋ ಅದೆಲ್ಲ ಅಂಬಾರು. ಹ್ಞೂ ಮತ್ತೆ ಹ್ಞೂ ಎರಡು ಜಡೆ ಒಂದು ತೆಗಿದಾವೆ ಅಂದರೆ ಅಯ್ಯಯ್ಯಪ್ಪ ಆಗಲ್ಲ. ಹ್ಞೂ ಬೇಕಾದ್ರೆ ನೂರು ಗಂಡ ನೂರು ಜನ ಗಂಡಸ್ರು ಇರಲಿ ಹೇಳು ಒಂದು ಸರ್ಸ್ಕೊಂತಾರೆ, ಇಬ್ಬರಾಳು ಹೆಂಗಸ್ರು ಇದ್ದಾರೆ ಅಂದರೆ ಅಲ್ಲಿ ಏನಿಲ್ಲ. ಹಾಂ ಹ್ಞೂ ಅವ್ರೇನು ಒಂದು ಈಟು ಅಡ್ಜಸ್ಟ್ ಮಾಡ್ಕೊಂಬಲ್ ಕಣಲ್ಲ ಹೆಂಗಸ್ರು ಹೆಂಗೇನಿ. ಹ್ಞೂ ಹೆಂಗಸ್ರು ಯಾವಾಗಲೂ ಇಂಥವು ಇದ್ದಿದ್ದೇನೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಹಿಡ್ಕೊಳಮ್ ಸುಮ್ಮನೆ ಸುಮ್ಮನೆ ಮತ್ತೆ ಹಿಡ್ಕೊಂಡ್ರೆ ಹಿಡ್ಕೊಂಬ್ಲಿ, ಯಾರನ್ನ ಹಿಡ್ಕೊಳ್ರಮ್ಮ ಸುಮ್ಮನೆ. ನಾವೀಗ ನಿಮ್ಮ ಬಿಡ್ದಂಗೆ ಸುಮ್ಮನೆ ತೆಗಿರತ್ ನಾವು ಮುಂದಾಗಿ ಬಂದಿದ್ದು, ನೀವು ಯಾರು ಹೆಂಗಸ್ರು ಇರಲಿಲ್ಲ ಅಂತ ಹೇಳಿ ನಾವು ಹಿಡ್ಕೊಬೋದಾಗಿತ್ತು. ಬಿಡತ್ತ ಅಂತ ಸುಮ್ಮನೆ ಆದರೆ ನೀವು ಗುದ್ದಾಡ್ತೀರ. ಹ್ಞೂ ಎಲ್ಲೋದ್ರೂ ಗುದ್ದಾಡೋದು ಬಿಡಕ್ಕೆ ನಮ್ಮ ಹೆಂಗಸ್ರು ಒಂದು ಈಟ್ ಇಟ್ಕೊ ತಿಳ್ಕೊಂಡು ಎಟ್ಕೊಂಡು.
ಇವಳಿಗೆ ನಾನು ಮೂರು ಹೊಸ ಕ್ಯಾನ್ ತಂದಿದ್ನಲ್ಲ, ಅದಕ್ಕೆ ನಮ್ಮ ಕ್ಯಾನ್ ನೋಡಿ ಹೊಟ್ಟೆ ಊರಿಗೆ ಕಲ್ ಕಲರ್ ಚೆನ್ನಾಗಿರೋದಕ್ಕೆ ನೋಡ್ ಅಂತ ಶಣೆ, ಇವಳು ಕ್ಯಾನ್ ತಂದಿರೋದು ನೋಡಿ, ನಾನೇ ಕೊಟ್ಟೂರ್ಕಮ್ಮನತ್ತು. ಹಾಂ, ನಾನೇ ಕೊಟ್ಟೂರ್ಕಮ್ಮ, ನಂದು ಕಲರ್ ಕಲರ್ ನಂದು ಚೆನ್ನಾಗೈತೆ ಕಣೆ ಕ್ಯಾನು. ಹ್ಞೂ ಅಲ್ಲ ನೋಡು, ಕ್ಯಾನ್ ತಂದಿರೋದು ಕೊಟ್ಟೂರ್ಕಮ್ ತಳೆ ಅಂತ ಹೇಳ್ತಾಳಲ್ಲ ಇವಳು. ಮತ್ತೆ ಹೊಸ ಕ್ಯಾನ್ ನಾನು ಮೂರು ಕಲರ್ ಕಲರ್ ತಂದೆ ಇದ್ನಲ್ಲ, ಅತ್ತೆ ಅಂತ ಚೆನ್ನಾಗಿರೋ ತಂಡವಳೆ, ನಮಗಿನ್ನ ಚೆನ್ನಾಗಿರವ. ಹ್ಞೂ ನಾವು ನೋಡಿದ್ರೆ ಸಾಹುಕಾರರು, ಇವಳು ಇಂಥ ಬಡವಿ ಮೂರು ಕ್ಯಾನ್ ಇಂಥ ಕಲರ್ ಕಲರ್ ತಂದವಳಲ್ಲ ಅಂತೇಳಿ ನಾನು ಕ್ಯಾನ್ ನೋಡಿದ್ರೆ ನೀನು ಹೊಟ್ಟೆವರಿ. ಹ್ಞೂ ಹೊಟ್ಟೆವರಿಗೆ ಬಂದಿರೋದು ನೀನು. ಏ ಬಿಡತ್ತ ತಲಸ್ಮಕಾಯಿ. ಹ್ಞೂ ಅಯ್ಯೋ ಇವಳು ಹಂಗೆ ಕಣೆ ಗೌರಮ್ಮ, ನಿನಗೆ ಗೊತ್ತಿಲ್ಲ. ಹಾಂ ಮಂಗ್ಳಮ್ಮ ಈ ಇಂಥದಕ್ಕೆ ಬೋಲ್ ಒಟ್ಟೂರ್ಕಮ್ಮ ಸ್ಯಾನಿ. ಹ್ಞೂ ನನ್ನಂಗೆ ಯಾರು ಸ್ಯಾನಕ್ಕಿರ್ಬಾರ್ದು ಅಂತಾಳೆ. ಅಲ್ಲ ಇವಳು ಒಂದಿಟು ಎಲ್ಲನ ಸರಪರ ಹಾಕ್ಕೊಂಡು ಒಂದಿಟು ಸೆನಕ್ಕಿದ್ದಾಳಲ್ಲ, ನಮ್ಮಂಗೆ ಎಲ್ಲರೂ ಸೆನಕ್ಕಿರ್ಬಾರ್ದು, ನಾವೊಬ್ಬರೇ ಸೆನಕ್ಕಿರ್ಬೇಕು ಅಂತಾಳೆ ಇವಳು. ಹಾಂ ಇವಳು ಬಲಿದ್ರ ಅಂತಾಳೆ, ನನಗೆ ಗೊತ್ತೈತೆ ಕಣೆ ಒಟ್ಟುರ್ಕಿ. ಅದಕ್ಕೆ ಮತ್ತೆ ಜಗಳಕ್ಕೆ ಬಂದಿರೋದು ನನ್ನ ಮ್ಯಾಲೆ, ನನ್ನ ಕಲ್ ಕಲರ್ ಕ್ಯಾನ್ ತಂದೆ ಇದ್ನಲ್ಲ ಅದಕ್ಕೆ. ಏ ಹೋಗು, ನಾನು ಯಾಕೆ ನೋಡಿ ಒಟ್ಟೂರ್ಕಮ್ಮನ ನಮ್ಮ ಮನೆಯಾಗ ಐತೆ, ನಾನು ಮನ್ಸು ಮಾಡಿರಿ ಫಿಲ್ಟ್ರ್ ಹಾಕಿಸ್ಕೊಂತೀನಿ, ಫಿಲ್ಟ್ರ್ ನೀರು ಕ್ಯಾ ಇಲ್ಲಿ ಬರಲ್ಲ ನಾನು. ಹ್ಞೂ ಫಿಲ್ಟ್ರ್ ಹಾಕಿಸ್ಕೊಂತೀನಿ ಮನೆಯಾಗಿ. ಹ್ಞೂ ಅದೇನೇನು ದುಡ್ಡು ಕೊಟ್ಟು ಮನೆಯಾಕೆ ತಂದು ಹಾಕ್ತಾರೆ, ನಾ ಮನೆಯಾಕೆ ಹಾಕ್ತಾರೆ ನೋಡು. ಹಾಕಿಸ್ಕೆ ನೀನು ಹಾಕ್ಸ್ಕೊಂಡ್ರೆ ನನಗೆ ಬಂದಿರೋ ಭಾಗ್ಯವೇನು, ನನಗೇನು ಬರುತ್ತೆ? ಹಾಕ್ಸ್ಕಳೆ ತಾಯಿ, ಇಲ್ಲೇನು ಹೇಳ್ತೀಯ ನೀನು?
ಏ ಸುಮ್ಮನಿರಮ್ಮ ತಾಯರ, ಇಲ್ಲ ಬಾರಲ್ಲ ಕರಿಯಲ್ಲ ಇವನೇ ತಿಪ್ಪೇಶಿ, ಅಲ್ಲಿ ಇರೋರ್ನೆಲ್ಲ ರಂಗಪ್ಪನು ಕಿಟ್ಟಪ್ಪನು ಎಲ್ಲರನ್ನು ಕರಿಯಲ್ಲ, ಅವರು ಹಿಡ್ಕೊಂಬ್ಲಿ ಕರಿಯಲ್ಲ, ಕರಿಯ ಹೇಳ್ತೀನಿ ಸುಮ್ಮನೆ ಅಂತ. ಇವ್ರು ಹಿಡ್ಕೊಂಬ್ಲಿ ಅಂತ ಯೋ ಬಿಟ್ಟರೆ ಸುಮ್ಮನೆ ಮಾತಾಡ್ತಾರೆ, ಬರೀ ಗುದ್ದಾಡ್ತಾರೆ ಇವು ಹೆಂಗಸ್ರು.
ನೋಡು, ನಾನು ಹಿಂಗೆ ಕೇಳಿದ್ನೇನಮ್ಮ ಅಂತ ಶಣಯ್ಯ, ನಾನು ಫಿಲ್ಟ್ರ್ ಹಾಕಿಸ್ಕೊಂತೀನಿ, ಮನೆಯಾಗ ಯಾಕೆ ಕುಸ್ಕೊಂತೀನಿ ಅಂತ ಹಾಕ್ಸ್ಯಮನ ಇಲ್ಲಿಗೆ ಯಾಕೆ ಬಂದಿದ್ಲು ಫಿಲ್ಟ್ರ್ ಹಾಕ್ಸ್ಯಮಾಳು. ಹ್ಞೂ ನಾವು ಬಡವರು, ನಾವು ಇಲ್ಲಿ ಹಿಡ್ಕೊಂಡು ಹೋಗ್ತೀವಿ. ಹ್ಞೂ ಫಿಲ್ಟ್ರ್ ಹಾಕ್ಸ್ಯಮಾಳು ಮನೆಯಾಗ ಹಾಕ್ಸ್ಕೊಂಡು ಹಿಡ್ಕೋಬೇಕು, ಯೋಚನೆ ಮಾಡ ಯಾರು ಬೇಡ ಅಂದರು. ಹ್ಞೂ ನಿನ್ನ ನೀರು ನಿನ್ನ ಫಿಲ್ಟ್ರು ಹಾಕ್ಸ್ಕೊಂಡಿರ್ತೀಯ ದುಡ್ಡು ಕೊಟ್ಟು ನಿನ್ನ ನಿನಗೆ ಒಳ್ಳೇದಾಗುತ್ತೆ, ನೀನು ಹಾಕ್ಸ್ಕೊಂಡ್ರೆ ನನಗೆ ಬರೋ ಭಾಗ್ಯವೇನು? ಹಾಕ್ಸ್ಕೊಂತೀನಿ ನೋಡು. ಹಾಂ ಏನು ತಿಳ್ಕೊಬಿಟ್ಟಿದ್ಯಾ ನನ್ನ? ನಿನ್ನೇನು ತಿಳ್ಕೊಂಬನು ಹೋಗು. ಹ್ಞೂ ಇಲ್ಲಿ ಯಾಕೆ ಬಿಲ್ಡಪ್ ಕೊಡಕ್ಕೆ ಬಂದಿದ್ದಿ?
ಇವು ಹೆಂಗಸ್ರು ಜಗಳ ಅಂತ ಎಲ್ಲಾದರೂ ಬಿಡಲ್ಲ ಇವರು. ಹ್ಞೂ ಅಲ್ಲ ನೋಡು, ಬಿಡತ್ತ ಹಿಡ್ಕೊಂಡ್ರೆ ಹಿಡ್ಕಂಬ್ಲಿ ಅಂತ ಹೇಳಿ ನಾವು ಹತ್ತು ಜನ ಗಂಡಸ್ರು ನಿಂತ್ಕೊಂಡು ಇವ್ರಿಗೆ ಬಿಟ್ಟರೆ ಬರೀ ಗುದ್ದಾಡ್ತಾರೆ. ಹ್ಞೂ ಹೊತ್ತು ನೂರು ಜನ ಗಂಡಸ್ರು ಇದ್ರು ಗುದ್ದಾಡಲ್ಲ, ಇಬ್ಬರು ಹೆಂಗಸ್ರು ಇದ್ದಾರೆ ಅಂದರೆ ಜಗಳ ನಿಲ್ಸೋಕ್ಕಾಗಲ್ಲ. ಹ್ಞೂ ಇಂಥವು ಬರೀ ಏನು ಮಾಡೋಕ್ಕಾಗಲ್ಲ. ಹ್ಞೂ ನಿಮ್ಮೂರಾಗ ಇದೇ ರೀತಿ ಆಗಿದ್ರೆ ಕಮೆಂಟ್ ಮಾಡಿರಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.